ಎಲ್ರಿಗೂ ಒಂದು ವಿಶೇಷ ಸುದ್ದಿ. ಚಂಡೀಗಢ ಮಂಡಿ ಸಂಸದೆಗೆ ಹೊಡೆದ ಚಂಡಿ. ಚಂಡೀಗಢ ವಿಮಾನ ನಿಲ್ದಾಣದಲ್ಲಿ ಕಂಗನಾಗೆ ಕಪಾಳಮೋಕ್ಷ. ನನಗೇಕೆ ಹೊಡೆದೆ ಎಂದು ಸಿಐಎಸ್ಎಫ್ ಸಿಬ್ಬಂದಿ ಕೇಳಿದಾಗ ರೈತರ ಪರವಾಗಿ ಹೊಡೆದಿದ್ದೇನೆ ಎಂದಳು. ನಾನು ಈಗ ಸುರಕ್ಷಿತವಾಗಿದ್ದೇನೆ. ಆದರೆ ಪಂಜಾಬ್ನಲ್ಲಿ ವಿಧ್ವಂಸ ಹಾಗೂ ಭಯೋತ್ಪಾದನೆ ಹೆಚ್ಚುತ್ತಿರುವ ಬಗ್ಗೆ ಕಳವಳಗೊಂಡಿದ್ದೇನೆ: ಕಂಗನಾ ರಣಾವತ್. ಬಾಲಿವುಡ್ ನಟಿ ಕಂಗನಾ ರಣಾವತ್ ಲೋಕಸಭಾ ಸಂಸದೆಯಾಗಿ ಕಾರ್ಯನಿರ್ವಹಿಸುವ ಆರಂಭದಲ್ಲಿ ಕಹಿ ಅನುಭವ ಎದುರಿಸಿದ್ದಾರೆ. ಚಂಡೀಗಢ ವಿಮಾನ ನಿಲ್ದಾಣದಲ್ಲಿ ಗುರುವಾರ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ಸಿಐಎಸ್ಎಫ್ ರ ಮಹಿಳಾ ಸಿಬ್ಬಂದಿ ಆಕೆಗೆ ಕಪಾಳಮೋಕ್ಷ ಮಾಡಿದ್ದಾರೆ. ದೆಹಲಿ ವಿಮಾನದಲ್ಲಿ ತೆರಳಲು ಮಧ್ಯಾಹ್ನ 3 ಗಂಟೆಗೆ ಚಂಡೀಗಢ ವಿಮಾನ ನಿಲ್ದಾಣಕ್ಕೆ ಬಂದಾಗ ಈ ಘಟನೆ ನಡೆದಿದೆ. ಹೀಗಾಗಿ ಸಿಐಎಸ್ಎಫ್ ಪಡೆಯು ಆರೋಪಿ ಕಾನ್ಸ್ಟೇಬಲ್ ಕುಲ್ವಿಂದರ್ ಕೌರ್ ಎಂಬುವರನ್ನು ವಶಕ್ಕೆ ತೆಗೆದುಕೊಂಡು ತನಿಖೆಗೆ ಒಳಪಡಿಸಿದೆ. ಹಾಗೆಯೇ ಆಕೆಯನ್ನು ಅಮಾನತು ಮಾಡಿದ್ದಲ್ಲದೆ ಎಫ್ಐಆರ್ ಕೂಡ ದಾಖಲಿಸಲಾಗಿದೆ. ಕಂಗನಾ ವಿಮಾನ ಹತ್ತಲು ಪ್ರವೇಶ ದ್ವಾರಕ್ಕೆ ಬಂದಿದ್ದ ಸಮಯದಲ್ಲಿ ಆರೋಪಿ ಕೌರ್ ನಟಿಯ ಬಳಿ ಬಂದು ವಾಗ್ದಾನ ಮಾಡಿದ ನಂತರ ಹೊಡೆದಿದ್ದಾಳೆ. ಈ ಹಿಂದೆ ರೈತರ ಪ್ರತಿಭಟನೆ ಮಾಡುತ್ತಿದ್ದಾಗ ಪ್ರತಿಭಟನಾಕಾರಿಗಳನ್ನು ಖಲಿಸ್ತಾನ್ ಬೆಂಬಲಿಗರೆಂದು ಕಂಗನಾ ದೂಷಿಸಿದ್ದಾಳೆನ್ನಲಾಗಿದೆ. ಆ ಹೇಳಿಕೆಯಿಂದ ಆರೋಪಿ ಕೌರ್ ಆಕ್ರೋಶಗೊಂಡು ಈ ದುಷ್ಕೃತ್ಯವೆಸಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಘಟನೆಯ ನಂತರ ಕಾರಿನಲ್ಲೇ ಕಂಗನಾ ದೆಹಲಿಗೆ ತೆರಳಿದ್ದಾರೆ. ವಿಮಾನ ನಿಲ್ದಾಣದಲ್ಲಿ ಕಂಗನಾ ಜೊತೆ ವಾಗ್ವಾದ ನಡೆಸಿದ ಸಂದರ್ಭದಲ್ಲಿ 2020-21ರ ರೈತರ ಮೂರು ಕೃಷಿ ಕಾನೂನು ರದ್ದಾಗಿ ಪ್ರತಿಭಟನೆ ನಡೆಸುತ್ತಿದ್ದಾಗ ನನ್ನ ತಾಯಿಯೂ ಅದರಲ್ಲಿ ಭಾಗವಹಿಸಿದ್ದರು. ನನ್ನ ಸಹೋದರರು ಕೃಷಿಕ. ಆದರೆ ಜನರು ಜುಜುಬಿ 100 ರೂಪಾಯಿ ಕೊಟ್ಟರೂ ಪ್ರತಿಭಟನೆಗೆ ಸೇರಲು ಸಿದ್ಧರಾಗುತ್ತಾರೆ ಎಂಬ ಕಂಗನಾ ರನೌತ್ಗೆ 2020ರ ಡಿಸೆಂಬರ್ನಲ್ಲಿ ನೀಡಿದ್ದ ಹೇಳಿಕೆಯು ನನಗೆ ಬಹಳ ಬೇಸರವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಗ್ಯಾರಂಟಿಗೆ ಬಾಧಕವಿಲ್ಲ, ಸಿಎಂ ಸ್ಪಷ್ಟನೆ. ಲೋಕಸಭಾ ಚುನಾವಣೆಯ ನಂತರ ರಾಜ್ಯದಲ್ಲಿ ಜಾರಿಯಾಗಿರುವ ಗ್ಯಾರಂಟಿ ಯೋಜನೆಗಳು ಸ್ಥಗಿತಗೊಳ್ಳಲಿವೆ ಎಂಬ ಊಹಾಪೋಹಗಳಿಗೆ ಸರ್ಕಾರ ತೆರೆ ಎಳೆದಿದೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನಿರೀಕ್ಷಿತ ಯಶಸ್ಸು ಸಾಧಿಸಿದಾಗ ಈ ವದಂತಿಗಳಿಗೆ ಇಂಬು ದೊರೆತಿತ್ತು. ಬೆಂಗಳೂರಿನಲ್ಲಿ ಗುರುವಾರ ಸುದ್ದಿಗಾರರೊಂದಿಗೆ ಮಾತನಾಡಿ ಈ ವಿಷಯ ಸ್ಪಷ್ಟಪಡಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಂಡ ಆರಂಭದ ದಿನದಿಂದಲೂ ಅವು ಆಗ ನಿಲ್ಲುತ್ತವೆ, ಈಗ ನಿಲ್ಲುತ್ತವೆ ಎಂಬ ಚರ್ಚೆ ಬಲು ಜೋರಾಗಿ ನಡೆಯುತ್ತಲೇ ಇರುತ್ತವೆ. ಲೋಕಸಭಾ ಚುನಾವಣೆಯ ನಂತರ ಗ್ಯಾರಂಟಿ ಯೋಜನೆಗಳು ಸ್ಥಗಿತಗೊಳ್ಳುವುದು ಗ್ಯಾರಂಟಿ ಎಂಬಂತೆ ಬಿಜೆಪಿ ನಾಯಕರು ಎಲ್ಲೋ ಕಡೆ ಹೇಳುತ್ತಿದ್ದರು. ಆದರೆ ಅಂತಹ ಯಾವುದೇ ಆಲೋಚನೆ ಸರ್ಕಾರಕ್ಕೆ ಇಲ್ಲ ಎಂದರು. ಸ್ಥಗಿತಕ್ಕೆ ಒತ್ತಡ. ಈ ಮಧ್ಯೆ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಕಾಂಗ್ರೆಸ್ಸಿಗೆ ಮತದಾರರು ಹೆಚ್ಚು ಒಲವು ತೋರಿರುವ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡಿರುವ ಹಲವು ಸಚಿವರು ಸದ್ಯ ಜಾರಿಯಲ್ಲಿರುವ ಗ್ಯಾರಂಟಿ ಯೋಜನೆಗಳಲ್ಲಿ ಕೆಲವನ್ನಾದರೂ ಸ್ಥಗಿತಗೊಳಿಸಿ ಆ ಹಣವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಯೋಜನೆಗೆ ವ್ಯಯಿಸಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ತೀವ್ರ ಒತ್ತಡ ಹೇರಿದ್ದಾರೆಂಬ ಮಾತುಗಳು ಕೇಳಿಬರುತ್ತಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.